ಸಂತೆ ಕರ ವಸೂಲಾತಿ ಹರಾಜು ಮುಂದೂಡಿಕೆ. Vijayapur ಜಿಲ್ಲೆಯ Kolhar ಪಟ್ಟಣದಲ್ಲಿ ಪ್ರತಿ ಬುಧವಾರ ಜರುಗುವ ಸಂತೆ ಕರ ಶುಲ್ಕ ವಸೂಲಾತಿ ಬಹಿರಂಗ ಹರಾಜು ಪ್ರಕ್ರಿಯೆ ಎರಡನೇ ಬಾರಿಯೂ ಮುಂದೂಡಲಾಯಿತು. ಗುರುವಾರ ಪಟ್ಟಣ ಪಂಚಾಯತ್ ಸಭಾಂಗಣದಲ್ಲಿ ಎರಡನೆಯ ಬಾರಿಗೆ ಹರಾಜು ಪ್ರಕ್ರಿಯೆ ಕರೆಯಲಾಗಿತ್ತು. ಹರಾಜು ಪ್ರಕ್ರಿಯೆಯಲ್ಲಿ ಸರಕಾರಿ ಸವಾಲು 5 ಲಕ್ಷ ರೂಪಾಯಿ ನಿಗದಿ ಮಾಡಿದ್ದಕ್ಕೆ ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸುವ ಆಕಾಂಕ್ಷಿಗಳು ಆಕ್ಷೇಪ ವ್ಯಕ್ತಪಡಿಸಿ ಸರಕಾರಿ ಸವಾಲು ಕಡಿತಗೊಳಿಸಲು ಒತ್ತಾಯಿಸಿ ಹರಾಜು ಪ್ರಕ್ರಿಯೆಯಲ್ಲಿ ಭಾಗವಹಿಸಲು ಹಿಂದೇಟು ಹಾಕಿದ ಕಾರಣ ಪಟ್ಟಣ ಪಂಚಾಯತ ಮುಖ್ಯಾಧಿಕಾರಿ ಉಮೇಶ ಚಲವಾದಿ ಹರಾಜು ಪ್ರಕ್ರಿಯೆಯನ್ನು ಮುಂದೂಡಲಾಗಿದೆ ಎಂದು ಘೋಷಿಸಿದರು. ಈ ಮುಂಚೆ ಮಾರ್ಚ್ 18 ರಂದು ಪ್ರಥಮ ಬಾರಿಗೆ ಕರೆದಿದ್ದ ಬಹಿರಂಗ ಹರಾಜು ಪ್ರಕ್ರಿಯೆ ಕೂಡ ಡಿಡಿ ತುಂಬುವ ವಿಷಯದ ಗೊಂದಲದಿಂದ ಮುಂದೂಡಲಾಗಿತ್ತು. ಗುರುವಾರ ಎರಡನೆಯ ಬಾರಿಯೂ ಆಕಾಂಕ್ಷಿಗಳು ಹರಾಜು ಕೂಗದ ಕಾರಣ ಕೂಡ ಮುಂದೂಡಲಾಯಿತು. ಈ ಸಂದರ್ಭದಲ್ಲಿ ಅಧ್ಯಕ್ಷ ಸಿಎಸ್ ಗಿಡ್ಡಪ್ಪಗೋಳ, ಉಪಾಧ್ಯಕ್ಷೆ ರಾಜಮ್ಮ ನದಾಫ್, ಪಟ್ಟಣ ಪಂಚಾಯತ ಸದಸ್ಯರಾದ ಶ್ರೀಶೈಲ ಮುಳವಾಡ, ತೌಸೀಫ್ ಗಿರಗಾವಿ, ದಸ್ತಗೀರ ಕಲಾದಗಿ, ಮಹಾಂತೇಶ್ ಗಿಡ್ಡಪ್ಪಗೋಳ, ಬಾಬು ಭಜಂತ್ರಿ, ಅಪ್ಪಾಸಿ ಮಟ್ಟಿಹಾಳ ಹಾಗೂ ಇನ್ನಿತರರು ಇದ್ದರು. ಬ್ಯೂರೋ ರಿಪೋರ್ಟ್ ಲಾಲಸಾಬ್ ಸವಾರಗೋಳ ಜೊತೆ ಮಶಾಕ್ ಬಳಗಾರ್, ಕನ್ನಡ ಧ್ವನಿ ನ್ಯೂಸ್, Vijayapur.
ಎಂಟನೇ ಕಲಂ ನೋಡ್ರಿ, ಅದು ಏನೈತಿ?
25-26ನೇ ಸಾಲಿನ ದಿನಾಂಕ ಅಂದರೆ ದಿನಾಂಕ 1-4-2025ರಿಂದ 31-3-26ರವರೆಗೆ ಪಟ್ಟಣ ಪಂಚಾಯತಿಯಲ್ಲಿ ಜರುಗುವ ವಾರದ ಸಂತೆ, ಕಿರುಕುಳ ಸಂತೆ, ಜಕಾತಿ ವಸೂಲಾತಿ ಇದು ಲೀಲಾವ್ ಕರೆಯಲಾಗಿತ್ತು. ಅದರೊಳಗೆ 10 ಜನ ಪಾರ್ಟಿಸಿಪೇಟ್ ಮಾಡಿದ್ದಾರೆ. 10 ಜನ ಒಳಗೆ 50,000 ರೂಪಾಯಿ ಅವರಿಗೆ ಡಿಪಾಸಿಟ್ ತೊಗೊಂಡು 1,000 ರೂಪಾಯಿ ನಾವು ಪ್ರವೇಶ ಫೀ ಅಂತ ಹೇಳ್ತೀವಿ, 1,000 ರೂಪಾಯಿ ತೊಗೊಂಡಿದ್ದೇವೆ. 10 ಜನನು ಏನು ಮಾಡಿದರು, ನಾವು ಸರ್ಕಾರಿ ಸವಾಲು ಅಂತ ಹೇಳ್ತೀವಿ, ಸರ್ಕಾರಿ ಬೆಲೆ ಅಂತೇಳಿ 5 ಲಕ್ಷ ರೂಪಾಯಿ ನಿಗದಿಪಡಿಸಿದ್ದೇವೆ. ಅದ್ರ ಮ್ಯಾಗ ಅವ್ರು ಯಾರೋ 10 ಜನಕ್ಕೂ ಅದ್ರ ಮ್ಯಾಗ ಹೋಗುವಂಥ ಆಶೆಯನ್ನು ವ್ಯಕ್ತಪಡಿಸಲಿಲ್ಲ. ಹಾಗಾಗಿ ನಾವು ಏನೈತಿ, ನಮ್ಮ ಅಧ್ಯಕ್ಷರು ನಾವು ಎಲ್ಲ ಬಾಡಿ ನಿರ್ಣಯ ಮಾಡಿ ಇದನ್ನು ಇವತ್ತಿನ ಜಕಾತಿ ಲೀಲಾವನ್ನು ರದ್ದುಪಡಿಸಿ ಮತ್ತು ಮುಂದಿನ ದಿನಮಾನದಲ್ಲಿ ಇನ್ನೊಂದು 2-3 ದಿವಸ ನಾವು ಮತ್ತೆ ಚರ್ಚೆ ಮಾಡಿ ಇನ್ನೊಂದು ದಿನಕ್ಕೆ ಕರಿತೇವೆ.
ಕನ್ನಡ ಧ್ವನಿ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ನಮ್ಮ ಹೊಸ ವಿಡಿಯೋ ಎಲ್ಲರಿಗಿಂತ ಮುಂಚೆ ನೋಡಲು ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.